ಇಲ್ಲಿ ಆ, ನಾವು microscope ಮೂಲಕ ಈ ಸಸ್ಯ ಜೀವಕೋಶಗಳಲ್ಲಿ ಅಧ್ಯಯನ ಸಂದರ್ಭದಲ್ಲಿ ಆ, ಈರುಳ್ಳಿ ಪೊರೆಯ ಒಂದು ಆ, ತೆಳುವಾದಂಥ ಪೊರೆ ಇಲ್ಲಿದೆ ಅಲ್ಲ, ಈರುಳ್ಳಿಯನ್ನು ತೆಗೆದುಕೊಂಡು ಇದನ್ನು ನಾವಿಲ್ಲಿ ಆ, ಈ ರೀತಿ ಪೊರೆಯನ್ನು ಸುಲಿದಾಗ ಇಲ್ಲಿ ಒಳಮೈ ಒಂದು ಸ್- ತೆಳುವಾದಂಥ ಒಂದು ಪೊರೆ ಬರ್ತೈತಿ. ಇಲ್ಲಿದೆ ನೋಡಿ, ಈ ಥರ ಈ ಪೊರೆ. ಈ ಪೊರೆಯನ್ನು ನಾವೇನು ಮಾಡ್ಬೇಕಂದ್ರೆ ಆ, ತೆಗೆದುಬಿಟ್ಟು ಆ, ಈ ರೀತಿಯಾಗಿರ್ತಕ್ಕಂಥ ಗ್ಲಾಸಿಗೆ, ಸ್ಲೈಡ್ಗೆ ಏನು ಮಾಡಬೇಕು, ಗ್ಲಾಸ್ ಸ್ಲೈಡ್ಗೆ ಇದನ್ನು ಇದ್ರ ಮೇಲೆ ಓವರ್ಲೆ ಹಾಕಬೇಕು. ಹಾಕಿ ಆದಮೇಲೆ ಅದಕ್ಕೆ ಒಂದು ಸ್ಟೇನಿಂಗ್ ಯಾವುದಾದ್ರೂ, ಅಂದರೆ ಕಲರ್ ಎದ್ದು ಕಾಣಲಿಕ್ಕೋಸ್ಕರ ಆ, ಈ ರೀತಿ ಒಂದು ಬಣ್ಣವನ್ನು ಅದಕ್ಕೆ ಸೇರಿಸಿದ್ವಿ ಅಂದ್ರೆ ಅದು ಜೀವಕೋಶ ಈ ರೀತಿ ಸ್ಪಷ್ಟವಾಗಿ ಕ್ಲಾಸಿಫೈ ಕ್ಲಿಯರ್ ಆಗಿ ನಮಗೇನು ಸಿಗುತ್ತಂದ್ರೆ ಆ, ಜೀವಕೋಶ ನೋಡ್ಲಿಕ್ಕೆ ಸಿಗುತ್ತೆ ನಮ್ಗೆ. ಆ ಜೀವಕೋಶದ ಸೆಲ್ ವಾಲ್, ಕೋಶ ಪೊರೆ, ಆಮೇಲೆ ಅಲ್ಲಿರ್ತಕ್ಕಂಥ ವ್ಯಾಕ್ಯೂಲ್ಸ್, ಅವನ್ನ ಉಳಿದ ಭಾಗಗಳನ್ನ ನಾವು ನೋಡೋಕೆ ಸಾಧ್ಯ ಆಗ್ತೈತಿ ಅಂತ. ಇಲ್ಲಿ ನೋಡೋಣ, ಮೈಕ್ರೋಸ್ಕೋಪ್ನೇ ನೋಡೋಣ ಹೇಗೆ ಕಾಣುತ್ತೆ ಅನ್ನೋದನ್ನು. ಆ, ಈ ರೀತಿ ಇದನ್ನೇನು ಮಾಡ್ಬೇಕು ನಾವು, ಕೆಳಗಡೆ ಹಿಡಿದು ಬೆಳಕಿನ ಮೂಲ ಇದ್ರ ಮೇಲೆ ಮಿರರ್ ಇರುತ್ತೆ. ಈ ಬೆಳಕು ಈ ಆ, ರಂಧ್ರದ ಮೂಲಕ ಹಾದು ಬರುವಾಗ ಇದನ್ನು ಸ್ಪಷ್ಟವಾಗಿ ಗೋಚರಿಸ್ತಾ ಇದನ್ನು ಹೊರಗಿಟ್ಟು ನೋಡೋಣ, ಭಾಳ ಚೆನ್ನಾಗಿ ಬರ್ತೈತಿ. ಅದನ್ನ ವಿಡಿಯೋದಲ್ಲಿ ಮುಂದೆ ಹಾಕ್ತೇನೆ ನಾನು. ಓಕೆ. ಈ.